ತಿಮ್ಮ ನಾಯಕನಿಂದ ಕನಕದಾಸ, ಒಬ್ಬ ಮಹಾನ್ ಸಂತರ ಪವಾಡ ಸದೃಶ್ಯ ಜೀವನ. ನಮಸ್ಕಾರ ಸ್ನೇಹಿತರೆ, ಕನ್ನಡ ನಾಡು ಕಂಡ ಮಹಾನ್ ಸಂತ, ಕೀರ್ತನೆಗಳ ಜನಕ, ಸಮಾಜ ಸುಧಾರಕ, ದಾಸ ಸಾಹಿತ್ಯದ ಕೊಂಡಿ ಕನಕದಾಸರ ಬಗ್ಗೆ ಕೇಳದವರಿಲ್ಲ. ಆದರೆ ಅವರ ನಿಜವಾದ ಹೆಸರು, ಅವರ ಜೀವನದ ಪವಾಡ ಸದೃಶ್ಯ ಘಟನೆಗಳು, ಒಬ್ಬ ಯೋಧನಾಗಿ, ಸಿರಿವಂತನಾಗಿ, ನಂತರ ದಾಸಶ್ರೇಷ್ಠರಾಗಿ ಅವರು ಹೇಗೆ ಬದಲಾದರು ಎಂಬ ಕತೆ ನಿಜಕ್ಕೂ ರೋಮಾಂಚನಕಾರಿ. ಬನ್ನಿ, ಇಂದಿನ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಕಾಗಿನೆಲೆಯ ತಿಮ್ಮನಾಯಕ ಹೇಗೆ ಕನಕದಾಸರಾದರು ಎಂಬ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಪಯಣವನ್ನು ತಿಳಿಯೋಣ. ಇಂದಿನ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನಲ್ಲಿರುವ ಕಾಗಿನೆಲೆ ಗ್ರಾಮದಲ್ಲಿ 15ನೇ ಶತಮಾನದ ಕೊನೆಯ ಭಾಗದಲ್ಲಿ ತಿಮ್ಮನಾಯಕ ಜನಿಸಿದರು. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಕಾಗಿನೆಲೆಯ ಅಧಿಪತಿಯಾಗಿದ್ದ ತಿಮ್ಮಣ್ಣನಿಗೆ ಮಕ್ಕಳು ಇರಲಿಲ್ಲ. ಮಕ್ಕಳಿಲ್ಲದ ಚಿಂತೆಯಲ್ಲಿ ಮುಳುಗಿದ್ದ ಅವರಿಗೆ Kaginele Adikeshava ನ ಅಪ್ಪಟ ಭಕ್ತರಾಗಿದ್ದ ಬೀರಪ್ಪ ಮತ್ತು ಬಚ್ಚಮ್ಮ ದಂಪತಿಗಳು ತಮ್ಮ ಮಗುವನ್ನು ದತ್ತು ನೀಡಲು ಸಿದ್ಧರಾದರು. ತಿಮ್ಮಪ್ಪನಿಗೆ ತಿಮ್ಮನಾಯಕ ಎಂಬ ಹೆಸರು ಬಂದದ್ದು ಹೀಗೆ. ತಿಮ್ಮನಾಯಕನ ಬಾಲ್ಯದಿಂದಲೂ ಅಪ್ರತಿಮ ಶೌರ್ಯ, ಸಾಹಸ ಗುಣಗಳನ್ನು ಹೊಂದಿದ್ದರು. ಅವರು ಕೇವಲ ರಾಜ್ಯಪಾಲರಾಗಿರಲಿಲ್ಲ, ವಿಜಯನಗರ ಸಾಮ್ರಾಜ್ಯದ ಸೇನೆಯಲ್ಲಿ ಪ್ರಮುಖ ದಂಡನಾಯಕರಾಗಿಯೂ ಸೇವೆ ಸಲ್ಲಿಸಿದ್ದರು. ಬಂಕಾಪುರ ಇವರ ಆಡಳಿತ ಕೇಂದ್ರವಾಗಿತ್ತು. ಯುದ್ಧ ಕಲೆಗಳಲ್ಲಿ ನಿಪುಣರಾಗಿದ್ದ ತಿಮ್ಮಪ್ಪ ನಾಯಕನ ಅನೇಕ ಯುದ್ಧಗಳಲ್ಲಿ ವಿಜಯ ಗಳಿಸಿ ಅಪಾರ ಸಂಪತ್ತನ್ನು ಗಳಿಸಿದ್ದರು. ಅವರ ಖಜಾನೆಯಲ್ಲಿ ಬಂಗಾರ, ವಜ್ರ ವೈಡೂರ್ಯಗಳು ರಾಶಿ ಬಿದ್ದಿದ್ದವು. ಅವರ ಜೀವನ ಐಷಾರಾಮಿ ಆಗಿತ್ತು. ಸಂಪತ್ತು, ಅಧಿಕಾರ, ಹೆಸರು ಎಲ್ಲವೂ ಇದ್ದರೂ ತಿಮ್ಮನಾಯಕನಿಗೆ ಒಳಗೊಳಗೆ ಒಂದು ಬಗೆಯ ನೆಮ್ಮದಿ ಇರಲಿಲ್ಲ. ಐಹಿಕ ಸುಖಗಳು ಶಾಶ್ವತವಲ್ಲ ಎಂಬ ಅರಿವು ಅವರ ಮನಸ್ಸಿನಲ್ಲಿ ಮೂಡುತ್ತಿತ್ತು.
ಈ ಸಮಯದಲ್ಲಿಯೇ ಒಂದು ಮಹತ್ವದ ಘಟನೆ ನಡೆಯುತ್ತದೆ. ಒಂದು ದಿನ ತಿಮ್ಮನಾಯಕನ ಜಮೀನಿನಲ್ಲಿ ಒಂದು ಹಳೆಯ ಬಾವಿಯನ್ನು ಹೂಳುವ ಕೆಲಸ ನಡೆಯುತ್ತಿತ್ತು. ಆಗ ಕಾರ್ಮಿಕರಿಗೆ ಬಾವಿಯ ತಳದಲ್ಲಿ ಒಂದು ದೊಡ್ಡ ನಿಧಿಯ ಪಾತ್ರೆ ಸಿಕ್ಕಿತು. ಅದು ಬಂಗಾರದ ನಾಣ್ಯಗಳಿಂದ ತುಂಬಿತ್ತು. ಇದನ್ನು ಕಂಡ ತಿಮ್ಮನಾಯಕರು ಆಶ್ಚರ್ಯಚಕಿತರಾದರು. ಈ ಸಂಪತ್ತು ನನ್ನದಲ್ಲ, ಇದು Kaginele Adikeshava ನ ಪ್ರಸಾದ ಎಂದು ಭಾವಿಸಿ ಈ ಸಂಪತ್ತನ್ನು ಸಮಾಜ ಸೇವೆಗೆ ವಿನಿಯೋಗಿಸಲು ನಿರ್ಧರಿಸಿದರು. ಇದಾದ ಕೆಲವೇ ದಿನಗಳಲ್ಲಿ ತಿಮ್ಮನಾಯಕರು ಒಂದು ಭೀಕರ ಯುದ್ಧದಲ್ಲಿ ಪಾಲ್ಗೊಳ್ಳಬೇಕಾಯಿತು. ಈ ಯುದ್ಧದಲ್ಲಿ ಅವರಿಗೆ ತೀವ್ರವಾದ ಗಾಯಗಳಾದವು. ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾಗ ತಿಮ್ಮನಾಯಕರಿಗೆ ಆದಿಕೇಶವನ ಸ್ಮರಣೆಯಾಯಿತು. ನನ್ನನ್ನು ಉಳಿಸಿದರೆ ನಾನು ನನ್ನ ಉಳಿದ ಜೀವನವನ್ನು ನಿನಗೆ ಸಮರ್ಪಿಸುತ್ತೇನೆ ಎಂದು ಪ್ರಾರ್ಥಿಸಿದರು. ಪವಾಡ ಸದೃಶ್ಯವಾಗಿ ಅವರು ಆ ಗಾಯಗಳಿಂದ ಚೇತರಿಸಿಕೊಂಡರು. ಯುದ್ಧದಿಂದ ಗುಣಮುಖರಾದ ನಂತರ ತಿಮ್ಮನಾಯಕರು ತಮ್ಮ ನಿಧಿ ಸಂಗ್ರಹವನ್ನು ನೋಡಲು ಹೋದರು. ಆದರೆ ನಿಧಿ ಸಂಗ್ರಹಿಸಿದ್ದ ದೊಡ್ಡ ಪಾತ್ರೆ ಇರಬೇಕಾದ ಜಾಗದಲ್ಲಿ ಕೇವಲ ಖಾಲಿ ಜಾಗವಿತ್ತು. ನಿಧಿ ಕಳೆದು ಹೋಗಿತ್ತು. ಇದನ್ನು ಕಂಡು ತಿಮ್ಮನಾಯಕರು ಗಲಿಬಿಲಿಗೊಂಡರು. ಓ ಆದಿಕೇಶವ, ಇದು ನಿನ್ನ ಇಚ್ಛೆಯೇ ಎಂದು ಗೋಳಾಡಿದರು. ಅದೇ ರಾತ್ರಿ ಅವರಿಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ಆದಿಕೇಶವನು, ತಿಮ್ಮ, ನೀನು ಈ ಐಹಿಕ ಸಂಪತ್ತಿನ ಹಿಂದೆ ಬೀಳಬೇಡ. ನಿನಗಾಗಿ ನಾನು ಬೇರೆ ಸಂಪತ್ತನ್ನು ಸಿದ್ಧಪಡಿಸಿದ್ದೇನೆ. ನಿನ್ನ ಹೆಸರು ಕನ್ನಕ ಮತ್ತು ನೀನು ಭಕ್ತಿಯ ದಾಸನಾಗು ಎಂದು ಹೇಳಿದನು. ಈ ಘಟನೆಯ ನಂತರ ತಿಮ್ಮನಾಯಕರು ಸಂಪೂರ್ಣವಾಗಿ ಬದಲಾದರು. ಅವರ ಹೆಸರು ಕನಕನಾಯಕ ಎಂದಾಯಿತು. ದೈವ ಪ್ರೇರಣೆಯಿಂದ ತಿಮ್ಮನಾಯಕರು ತಮ್ಮ ಅಧಿಕಾರ, ಸಂಪತ್ತು, ಸಂಸಾರ ಎಲ್ಲವನ್ನೂ ತ್ಯಜಿಸಿ ಆಧ್ಯಾತ್ಮಿಕ ಜೀವನದ ಕಡೆಗೆ ಹೆಜ್ಜೆ ಹಾಕಿದರು. ಆಗಿನ ಕಾಲದ ಮಹಾನ್ ದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ವ್ಯಾಸತೀರ್ಥರು ಅಥವಾ ವ್ಯಾಸರಾಯರ ಕೀರ್ತಿ ಎಲ್ಲೆಡೆ ಹರಡಿತ್ತು. ಕನಕನಾಯಕರು ವ್ಯಾಸರಾಯರ ಬಳಿಗೆ ತೆರಳಿ ಅವರ ಶಿಷ್ಯತ್ವವನ್ನು ಸ್ವೀಕರಿಸಿದರು. ವ್ಯಾಸರಾಯರು ಕನಕನಾಯಕರಿಗೆ ದೀಕ್ಷೆ ನೀಡಿ ಕನಕದಾಸ ಎಂಬ ಹೆಸರನ್ನು ನೀಡಿದರು.
ಕನಕದಾಸರು ತಮ್ಮ ಗುರುಗಳಾದ ವ್ಯಾಸರಾಯರಿಂದ ಅಪಾರ ಜ್ಞಾನವನ್ನು ಪಡೆದರು. ವೇದ, ಉಪನಿಷತ್ತು, ಪುರಾಣ, ತತ್ವಜ್ಞಾನ ಎಲ್ಲವನ್ನೂ ಅರಿತುಕೊಂಡರು. ಕೀರ್ತನೆಗಳು, ಊಗಭೋಗಗಳು, ಮುಂಡಿಗೆಗಳು ಹಾಗೂ 5 ಪ್ರಮುಖ ಕಾವ್ಯಕೃತಿಗಳನ್ನು ರಚಿಸಿದರು. ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತ್ರೆ ಮತ್ತು ನೃಸಿಂಹ ಸ್ತೋತ್ರ ಇವರ ಕೃತಿಗಳು ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯ ಕೊಡುಗೆಯಾಗಿವೆ. ಕನಕದಾಸರ ಜೀವನದಲ್ಲಿ ನಡೆದ ಅತ್ಯಂತ ಮಹತ್ವದ ಘಟನೆಗಳಲ್ಲಿ ಉಡುಪಿ ಶ್ರೀಕೃಷ್ಣ ದೇವಾಲಯದ ಪ್ರಸಂಗವೂ ಒಂದು. ಜಾತಿ ಪದ್ಧತಿಯ ಆಚರಣೆಗಳು ತೀವ್ರವಾಗಿದ್ದ ಆ ಕಾಲದಲ್ಲಿ ಕನಕದಾಸರು ಕೆಳಜಾತಿಯವರು ಎಂಬ ಕಾರಣಕ್ಕೆ ಅವರಿಗೆ ದೇವಾಲಯದೊಳಗೆ ಪ್ರವೇಶ ನಿರಾಕರಿಸಲಾಯಿತು. ಕನಕದಾಸರು ದೇವಾಲಯದ ಹೊರಗೆ ನಿಂತು ಭಕ್ತಿಭಾವದಿಂದ ಕೀರ್ತನೆಗಳನ್ನು ಹಾಡಿದರು. ಬಾಗಿಲನ್ನು ತೆರೆದು ಸೇವೆಯನ್ನು ನೀಡೆ Kaginele Adikeshava ಎಂದು ಹಾಡುತ್ತಿದ್ದಾಗ ಒಂದು ಪವಾಡ ನಡೆಯಿತು. ದೇವಾಲಯದ ಹಿಂಭಾಗದಲ್ಲಿದ್ದ ಗೋಡೆ ಒಡೆದು ಅಲ್ಲಿ ಒಂದು ಕಿಂಡಿ ಉಂಟಾಯಿತು ಮತ್ತು ಆ ಕಿಂಡಿಯ ಮೂಲಕ ಶ್ರೀಕೃಷ್ಣನ ವಿಗ್ರಹವು ಹಿಮ್ಮುಖವಾಗಿ ತಿರುಗಿ ಕನಕದಾಸರಿಗೆ ದರ್ಶನ ನೀಡಿತು. ಇಂದಿಗೂ ಆ ಕಿಂಡಿಯನ್ನು ಕನಕನ ಕಿಂಡಿ ಎಂದು ಕರೆಯಲಾಗುತ್ತದೆ. ಕನಕದಾಸರು ಕೇವಲ ಭಕ್ತರಾಗಿರಲಿಲ್ಲ, ಸಮಾಜ ಸುಧಾರಕರಾಗಿದ್ದರು. ಜಾತಿ ಪದ್ಧತಿ, ಅಂಧಶ್ರದ್ಧೆ, ಡಂಬಾಚಾರಗಳನ್ನು ತಮ್ಮ ಕೀರ್ತನೆಗಳ ಮೂಲಕ ಖಂಡಿಸಿದರು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲವೇನೆಂದು ಹೇಳಿರಯ್ಯ ಎಂಬ ಅವರ ಕೀರ್ತನೆ ಜಾತಿ ವ್ಯವಸ್ಥೆಯ ಕುರಿತು ತೀವ್ರ ವಿಡಂಬನೆಯನ್ನು ಒಳಗೊಂಡಿದೆ. ಮಾನವೀಯ ಮೌಲ್ಯಗಳು, ಭಕ್ತಿ, ಸತ್ಯ, ನೀತಿಯನ್ನು ತಮ್ಮ ಸಾಹಿತ್ಯದ ಮೂಲಕ ಸಾರಿದರು. ಕನಕದಾಸರ ಪವಿತ್ರ ನೆನಪಿನಲ್ಲಿ ಅವರ ಜನ್ಮಸ್ಥಳವಾದ ಕಾಗಿನೆಲೆಯಲ್ಲಿ ಕನಕ ಗುರುಪೀಠವನ್ನು ಸ್ಥಾಪಿಸಲಾಗಿದೆ. ಇದು ಕನಕದಾಸರ ತತ್ವಗಳನ್ನು, ಅವರ ಆದರ್ಶಗಳನ್ನು ಪಸರಿಸುವ ಪ್ರಮುಖ ಕೇಂದ್ರವಾಗಿದೆ. ಹೀಗೆ ಒಬ್ಬ ಯೋಧನಾಗಿ, ಸಿರಿವಂತನಾಗಿ ಹುಟ್ಟಿ ದೈವ ಸಂಕಲ್ಪದಿಂದ ತನ್ನ ಜೀವನದ ಹಾದಿ ಬದಲಿಸಿ ಕನ್ನಡ ನಾಡಿನ ಮಹಾನ್ ಸಂತನಾಗಿ, ದಾಸಶ್ರೇಷ್ಠರಾಗಿ, ಸಮಾಜ ಸುಧಾರಕರಾಗಿ ಮೆರೆದವರು ಕನಕದಾಸರು. ಅವರ ಜೀವನದ ಪವಾಡಗಳು, ಅವರ ಅಮರ ಕೀರ್ತನೆಗಳು ಎಂದಿಗೂ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತವೆ. ಅವರ ಭಕ್ತಿ, ಜ್ಞಾನ, ಮಾನವೀಯ ಮೌಲ್ಯಗಳು ನಮಗೆ ಸದಾ ಸ್ಫೂರ್ತಿ ನೀಡಲಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.